ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನು ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದರೆ, ಮಸಾಲ ದೋಸೆಗೆ ಸೆಡ್ ಹೊಡೆಯುವಂಥ ಈ ಇನ್ಸ್ಟಂಟ್ ದೋಸೆಯನ್ನು ಮಾಡಲಿಕ್ಕೆ ಅಕ್ಕಿ, ಉದ್ದಿನಬೇಳೆ, ಗೋಧಿ ಹಿಟ್ಟು, ಮೊಸರು, ಮಜ್ಜಿಗೆ, ಅವಲಕ್ಕಿ, ಚುರುಮುರಿ, ಈನೋ, ಸೋಡಾ ಇದ್ಯಾವುದೂ ಇಲ್ಲದೇನೆ ಗರಿ ಗರಿ ಆಗಿರುವಂಥ ಈ ದೋಸೆಯನ್ನು ಮಾಡಲಿಕ್ಕೆ ಅರ್ಧ ಆಲೂಗಡ್ಡೆ ಇದ್ದರೆ ಸಾಕು ಬಂಧುಗಳೇ. ಪರ್ಫೆಕ್ಟ್ ಆಗಿರುವಂಥ ಗರಿ ಗರಿ ಆಗಿರುವಂಥ ಎಣ್ಣೆ, ತುಪ್ಪ, ಬೆಣ್ಣೆ ಏನೂ ಇಲ್ಲದೇನೆ ನಾವು ಪರ್ಫೆಕ್ಟಾಗಿ ಪರ್ಮೆಂಟೇಷನ್ ಕೂಡ ಬೇಡ, ಸೂಪರ್ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ಈ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮಾಡೋದು ತುಂಬಾ ಸರಳ. ಹಾಗೆ ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ಕೂಡ ತುಂಬ ಅಂದರೆ ತುಂಬ ಕಡಿಮೆ ಸಾಮಗ್ರಿಯಲ್ಲಿ ನಾವು ಇದನ್ನು ಮಾಡ್ತಾಯಿದ್ವಿ. ಬನ್ನಿ ಹಾಗಾದರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು ಅಂತ ನೋಡೋಣ. ಎಷ್ಟು ಕ್ರಿಸ್ಪಿ ಆಗಿದೆ ನೋಡ್ರಿ, ನೋಡ್ತಾ ಇದ್ರೇ ಆಹಾಹಾ ಸೂಪರ್ ಆಗಿರುವಂಥ ದೋಸೆ ಇದು ನೋಡ್ರಿ. ಯಾರು ಬೇಕಾದರೂ ಆರಾಮಾಗಿ ಮಾಡ್ಬೋದು. ಈ ದೋಸೆಯನ್ನು ಮಾಡಲಿಕ್ಕೆ ಒಂದು ಎರಡು ನಿಮಿಷ ಟೈಮ್ ಇದ್ದರೆ ಸಾಕು, ಆರಾಮಾಗಿ ನಾವು ದೋಸೆಯನ್ನು ಪ್ರಿಪೇರ್ ಮಾಡ್ಕೋಬಹುದು. ಎರಡು ನಿಮಿಷ ಅಂತ ಹೇಳ್ತೀರಾ, ಇಲ್ಲೇನ್ರಿ ಹದಿಮೂರು ನಿಮಿಷ ಆಗಿದೆ ಅಂತ ನೀವು ಹೇಳಬ ಹೇಳ್ತಿರ್ಬೋದು. ಆದರೆ ನಾವು ಮಾಡಬೇಕಾದ್ರೆ ಎರಡು ನಿಮಿಷದಲ್ಲಿ ದೋಸೆಯನ್ನು ರೆಡಿ ಮಾಡ್ಕೋಬಹುದು ಬಂಧುಗಳು. ಯಾಕಂತಂದರೆ ನಾವು ಪೂರ ಎಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಿರೋದ್ರಿಂದ ಇಲ್ಲಿ ಟೈಮ್ ನಮಗೆ ಹದಿಮೂರು ನಿಮಿಷ ತೊಗೊತಾ ಇದೆ. ನೀವು ರೆಡಿ ಮಾಡ್ಕೋಬೇಕು ಅಂದರೆ ಬರೀ ಎರಡು ನಿಮಿಷದಲ್ಲಿನೇ ನಾವು ಇದನ್ನು ರೆಡಿ ಮಾಡ್ಕೋತೀವಿ. ಬನ್ನಿ ಹಾಗಾದರೆ ಈ ಇನ್ಸ್ಟಂಟ್ ದೋಸೆಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು ಅಂತ ರೆಸಿಪಿಯನ್ನು ತಡ ಮಾಡದೆ ಮಾಡಿ ನೋಡೋಣ. ಬನ್ನಿ ಬನ್ನಿ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ನೋಡ್ರಿ, ಈ ದೋಸೆಯನ್ನು ಮಾಡಲಿಕ್ಕೆ ಅರ್ಧ ಆಲೂಗಡ್ಡೆ, ನಾನು ಮೊದಲೇ ಹೇಳಿದಾಗೆ ಅರ್ಧ ಆಲೂಗಡ್ಡೆಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡ್ರಿ, ಇಲ್ಲಿ ನಾನು ಎಲ್ಲಿ ಪಾಸ್ ಮಾಡ್ತಾಯಿಲ್ಲ, ಸ್ಕಿಪ್ಪು ಮಾಡ್ತಾಯಿಲ್ಲ. ಯಾಕಂದರೆ ನಾವು ಡೈರೆಕ್ಟಾಗಿ ಕಟ್ ಮಾಡೋದನ್ನು ತೋರಿಸಿದ್ರೆ ಕಮೆಂಟ್ ಹಾಕ್ತಾರೆ, ನೀವು ತೋರ್ಸೋದು ಇಷ್ಟೇ ತೋರಿಸಿದ್ದೀರಾ, ಅಲ್ಲೇ ಜಾಸ್ತಿ ಹಾಕ್ಕೊಂಡಿದ್ದೀರಾ, ಇಲ್ಲಾಂದರೆ ಅಷ್ಟೊಂದು ದೋಸೆ ಹೆಂಗಾಗುತ್ತೆ, ಅಷ್ಟು ಹಿಟ್ಟು ಹೆಂಗಾಗುತ್ತೆ ಅಂದ್ಕೊಂಡು. ಅದಕ್ಕೋಸ್ಕರ ಡೀಟೇಲಾಗಿ ನಾನು ಫುಲ್ ತೋರಿಸ್ತಾ ಇದ್ದೀನಿ, ಎಲ್ಲಿ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋನ ನೋಡಿ. ಈಗ ಮೇಲಿನ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ ಇದರದ್ದು. ನಾವು ಕಿಚನಲ್ಲಿ ಈ ರೀತಿಯಾಗಿ ಒಂದು ಡಸ್ಟ್ಬಿನನ್ನು ಇಟ್ಕೊಂಡ್ಬಿಟ್ರೆ ಆರಾಮಾಗಿ ನಾವು ಎಲ್ಲ ಕೆಲಸನೂ ಈಸಿಯಾಗಿ ಮಾಡ್ಕೋಬಹುದು. ಬರೀ ಅರ್ಧ ಆಲೂಗಡ್ಡೆ ಎಲ್ಲ ನಾವು ದೋಸೆನ ರೆಡಿ ಆಗ್ತಿದೆ ಅಂದರೆ ನಂಬೋಕೆ ಸಾಧ್ಯ ಆಗಲ್ಲ, ಯಾರೂ ನಂಬೋದು ಇಲ್ಲ, ಅಷ್ಟು ಅದ್ಭುತವಾಗಿರುವಂಥ ರೆಸಿಪಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ, ನಿಮಗೆ ಅರ್ಥ ಆಗುತ್ತೆ. ಈಗ ನೋಡ್ರಿ, ಪೂರ್ತಿ ನಾನು ಆಲೂಗಡ್ಡೆಯ ಸಿಪ್ಪೆನ ತೆಗೆದೆ. ಇಲ್ಲಿ ನೋಡ್ರಿ, ಇದು ಸ್ವಲ್ಪ ನನಗೆ ಏನೋ ಹಾಳಾದಾಗೆ ಕಾಣಿಸ್ತಾ ಇದೆ. ಅದಕ್ಕೆ ಅದನ್ನ ಏನು ಮಾಡಬೇಕಂದ್ರೆ, ನೀವು ಪೂರ್ತಿ ಆಲೂಗಡ್ಡೆ ಬೀಸಾಗೋ ಅವಶ್ಯಕತೆ ಇಲ್ಲ, ಎಷ್ಟು ಹಾಳಾಗಿದೆ ಅಷ್ಟು ತೆಗೆದ್ರೆ ಸಾಕಾಗುತ್ತೆ. ಈಗ ನೋಡ್ರಿ, ತೆಗೆದಾಯ್ತು ನಾನು. ಈಗ ಕ್ಲೀನಾಗಿರುವಂಥ ನಮ್ಮ ಆಲೂಗಡ್ಡೆ ರೆಡಿ ಆಯಿತು.
ಕೆಲವೊಂದು ಸಾರಿ ಒಳಗಡೆ ಹಂಗೆ ಹಾಳಾಗಿದ್ದಿರುತ್ತೆ ನೋಡ್ರಿ. ನೋಡೋಕೆ ಮೇಲ್ ಮಾತ್ರ ಹಾಳಾಗಿದ್ದ ಥರ ಕಾಣ್ತಿದ್ದು, ಚೆನ್ನಾಗೇ ಇದೆ. ಆದರೂ ಕೂಡ ನಾವು ತೆಗ್ದಿದ್ವಿ, ತೆಗೆದ್ಬಿಡೋಣ. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳೋಣ. ನಾ ಆಲ್ರೆಡಿ ವಿಡಿಯೋ ಲೆಂತ್ ಆಗುತ್ತೆ, ಕಟ್ ಮಾಡಿದ್ದೆ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಇದು ಯಾಕಂತಂದರೆ ಯಾವುದು ಇರಲಾರ್ದೇ ನಾವು ದೋಸೆನ ಮಾಡ್ತಾಯಿದ್ವಿ. ಅಷ್ಟಕ್ಕೂ ನಾವು ತೊಗೊಂಡಿರುವಂಥ ಕ್ವಾಂಟಿಟಿಯಲ್ಲಿ ಸಾಕಷ್ಟು ಹೇರಳವಾಗಿ ದೋಸೆ ಆಗುತ್ತೆ. ಅದಕ್ಕೋಸ್ಕರ ನಾನು ಫುಲ್ಲು ಡೀಟೇಲಾಗೆ ತೋರಿಸ್ಬಿಟ್ರಾತು, ಇಲ್ಲಾಂದರೆ ಕಮೆಂಟ್ ಮಾಡ್ತಾರೆ, ಎಷ್ಟೊಂದು ಕಮೆಂಟ್ ಮಾಡ್ತಾರೆ, ನೀವು ತೋರಿಸೋದು ಇಷ್ಟು ತೋರಿಸ್ತೀರಾ, ಅದರಲ್ಲೇ ನೀವು ಸೇರಿಸಿರ್ತೀರಾ ಅಂದ್ಕೊಂಡು ಕಮೆಂಟ್ ಮಾಡ್ತಾರೆ. ಕಮೆಂಟ್ ಮಾಡೋರ್ಗೆ ಏನು ಬಂಧುಗಳೇ, ಅದಕ್ಕೋಸ್ಕರ ನಾನು ಫುಲ್ಲು ಡೀಟೇಲಾಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ ನೋಡಿರಿ. ಯಾರಿಗೂ ನಿಮಗೆ ಡೌಟ್ ಬರಬಾರ್ದು, ಕ್ಲಿಯರಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಬೇಕು, ಅದು ನಿಮಗೂ ಕೂಡ ಪರ್ಫೆಕ್ಟ್ ಆಗಬೇಕು. ಭರವಸೆ ಅನ್ನೋದು ಮುಖ್ಯ ಬಂಧುಗಳೇ. ಅದಕ್ಕೋಸ್ಕರ ನಾನು ಫುಲ್ ಡೀಟೇಲಾಗಿ ವಿಡಿಯೋನ ತೋರಿಸ್ತಾ ಇದ್ದೀನಿ. ಈಗ ಚಿಕ್ಕದಾಗಿ ಎಲ್ಲನೂ ನಾನಿಲ್ಲೇ ಕಟ್ ಮಾಡ್ಕೊಂಡು ಆಯಿತು ನೋಡಿ. ಸ್ವಲ್ಪ ಆದಷ್ಟು ಇಷ್ಟು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ಇದನ್ನ ಇವಾಗ ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ನಾನು ಎಷ್ಟೆಷ್ಟು ಹಾಕೋತೀನಿ ಅನ್ನೋದನ್ನು ಫುಲ್ ಕಂಪ್ಲೀಟಾಗಿ ವಿಡಿಯೋಲಿ ಸವಿಸ್ತಾರವಾಗಿ ತೋರಿಸ್ತಾ ಇದ್ದೀನಿ ನೋಡಿರಿ ಇಲ್ಲಿ. ಈಗ ಇದು ಟೊಮೆಟೊ ರೀ, ಒಂದು ಟೊಮೆಟೊನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಮೊಸರಾಗಲಿ, ಏನೋ ಸೋಡಾ, ಪರ್ಮೆಂಟೇಷನ್ ಯಾವುದೂ ಅವಶ್ಯಕತೆ ಇಲ್ಲ. ಇಮಿಡಿಯೇಟಾಗಿ ನಾವು ದೋಸೆನ ರೆಡಿ ಮಾಡ್ಕೋಬಹುದು. ಆ ಮೇಲಿನ ತುಂಬನ್ನು ಗಟ್ಟಿ ಭಾಗನ ತೆಗೆದು ಇದನ್ನು ಕೂಡ ನಾವು ಹಿಂಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಜಾಸ್ತಿ ನಾವು ನೈಸಾಗಿ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಗ್ರೈಂಡ್ ಮಾಡ್ಕೋತೀವಿ ಇದನ್ನು, ಅದಕ್ಕೋಸ್ಕರ. ಉದ್ದಿನಬೇಳೆ ಅಕ್ಕಿ ಇಲ್ಲದೇ ನಾವು ಮಾಡ್ತಿರುವಂಥ ಈ ಗರಿ ಗರಿಯಾಗಿರುವಂಥ ಈ ಮಸಾಲ ದೋಸೆ ಸಖತ್ತಾಗಿರುತ್ತೆ ಟೇಸ್ಟು. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಪೂರ್ತಿ ವಿಡಿಯೋನ ನೋಡಿರಿ. ನೀವು ಹೀಗೂ ಕೂಡ ಕಟ್ ಮಾಡ್ಕೋಬೋದು, ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಕಟ್ ಮಾಡ್ಕೊಳ್ರಿ. ನೋಡಿರಿ, ಇವಾಗ ನಾನು ತೊಗೊಂಡಿರುವಂಥ ಒಂದು ಟೊಮೆಟೊ ಆಲೂಗಡ್ಡೆನ ಮಿಕ್ಸರ್ನ ಜಾರ್ನಲ್ಲಿ ಹಾಕಾಯಿತು. ಇದಕ್ಕೆ ನಾಲ್ಕು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಹಾಗೆ ಇದಕ್ಕೆ ರುಚಿಗನುಸಾರ ಉಪ್ಪು, ಒಂದು ಅರ್ಧ ಸ್ಪೂನಿಂದ ಮುಕ್ಕಾಲು ಸ್ಪೂನಷ್ಟು ಕಲ್ಲುಪ್ಪು. ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ಈಗ ರುಬ್ಕೊಂಡಾಯ್ತು ನೋಡ್ರಿ ಇದನ್ನ ಇವಾಗ. ಈಗ ನುಣ್ಣಗೆ ರುಬ್ಕೊಂಡಾಯ್ತು. ಇದರಲ್ಲಿ ಆಲೂಗಡ್ಡೆ ಪೀಸಸ್ ಅನ್ನೋದು ಎಷ್ಟು ಇರಬಾರ್ದು. ಇದರಲ್ಲಿ ನೋಡ್ರಿ ಒಂದು ಅರ್ಧ ಕಪ್ಪಿನಷ್ಟು ಇದು ಬೇಸನ್ ಕಡಲೆ ಹಿಟ್ಟು.
ಅಕ್ಕಿ ಹಿಟ್ಟು ರೀ ಇದು ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟು. ನಾ ತೊಗೊತಿರೋ ಕ್ವಾಂಟಿಟಿ ಭಾಳ ಕಮ್ಮಿ ಕಮ್ಮಿ ಕ್ವಾಂಟಿಟಿ. ನಾ ತೊಗೊಂಡಿರುವ ಕಪ್ ಎಷ್ಟಿದೆ ನೋಡಿರಿ, ಚಿಕ್ಕ ಕಪ್ಪಿನಿಂದ ನಾನು ಮಾಡ್ತಾಯಿದ್ದೀನಿ. ಚಿಕ್ಕ ಕಪ್ಪಿನಿಂದ ಮಾಡಿರೋ ಕೂಡ ಹೇರಳವಾಗಿರುವಂಥ ದೋಸೆ ರೆಡಿ ಆಗುತ್ತೆ ನಮಗೆ. ಇದರಲ್ಲಿ ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡೆ.
ಪಕ್ಕದ ಮನೆಯವರು ಎಷ್ಟು ಜೋರು ರೊಟ್ಟಿ ಮಾಡಾಕತ್ತಾರ ನೋಡ್ರಿ.
ಒಂದು ಕಪ್ಪ ಬೇಸನ, ಎರಡು ಕಪ್ಪ ಅಕ್ಕಿ ಹಿಟ್ಟು, ಒಂದು ಕಪ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ.
ಈಗ ಅವ್ರಕ್ಕಿಂತ ಸೌಂಡು ನಮ್ಮ ಮಿಕ್ಸಿ ಸೌಂಡ್ ಜಾಸ್ತಿ ಮಾಡೋಣ್ರಿ, ಅಂದ್ರೆ ಅವ್ರದ್ದು ರೊಟ್ಟಿ ಸೌಂಡ ಕೇಳೋದಿಲ್ಲ.
ಆಲ್ರೆಡಿ ನಮ್ಮ ಹಿಟ್ಟು ನುಣ್ಣಗೆ ಇರುತ್ತೆ, ಒಂದು ಸಾರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅದ್ರಲ್ಲಿ ನೋಡ್ರಿ ಇನ್ನೊಂದು ಕಪ್ ನೀರನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊತೀನಿ. ಟೋಟಲಾಗಿ ಎರಡು ಕಪ್ ನೀರು. ಈಗ ನೋಡ್ರಿ ನಾವು ರುಬ್ಕೊಂಡು ಆಯಿತು. ಇದನ್ನ ಇವಾಗ ಪಕ್ಕಕ್ಕೆ ತೆಗಿತಾ ಇದ್ದೀನಿ. ನೋಡ್ರಿ ಇವಾಗ ಹಿಂಗೆ ರುಬ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಈವನ್ ಆಗಿರುವಂಥ ಎಲ್ಲನೂ ನಮ್ಮ ಹಿಟ್ಟಿನಲ್ಲಿ ಕಂಬೈಂಡ್ ಆಗುತ್ತೆ. ಮತ್ತು ನಾವು ಮಿಕ್ಸ್ ಮಾಡಬೇಕಾದ್ರೆ ಯಾವುದೇ ಕಷ್ಟ ಕೊಡೋಲ್ಲ, ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿರುತ್ತೆ. ನಾವು ಎಲ್ಲ ಮಿಕ್ಸಿಯಲ್ಲೇ ಗ್ರೈಂಡ್ ಮಾಡ್ಕೊಂಡಿದ್ದೀವಲ್ವ, ಹಾಗೆ ಈವನ್ ಆಗಿ ನಮಗೆಲ್ಲನೂ ಏನಾಗುತ್ತೆ ಅಂದರೆ ಮಿಕ್ಸ್ ಆಗುತ್ತೆ ಅದು. ಈಗೆಲ್ಲನೂ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೋತಾ ಇದ್ದೀನಿ. ಈ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೂಡ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ಗಟ್ಟಿಗಿದೆ ನೋಡಿರಿ, ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಕನ್ಸಿಸ್ಟೆಂಟ್ ಹೇಗಿರಬೇಕಂತ ನಾನು ತೋರಿಸ್ತೀನಿ ನೋಡಿ. ಚಲೋತ್ನಂಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ರಿ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರನ್ನು ಸೇರಿಸ್ಕೊಳ್ರಿ. ನೋಡಿರಿ ಇವಾಗ ಇದು ಪರ್ಫೆಕ್ಟ್ ಆಗಿದೆ. ಜಾಸ್ತಿ ನೀರೂ ಇಲ್ಲ, ಜಾಸ್ತಿ ಗಟ್ಟಿಗೂ ಇಲ್ಲ. ಈ ದೋಸೆ ಮಾಡಲಿಕ್ಕೆ ನಮಗೆ ಪರ್ಫೆಕ್ಟ್ ಆಗಿರುವಂಥ ಹದ ಇದೆ ಇದು. ಇದರಲ್ಲಿ ಈನೋ, ಸೋಡಾ, ಪರ್ಮೆಂಟೇಷನ್ ಏನೂ ಇಲ್ಲ. ಇವಾಗ ಡೈರೆಕ್ಟಾಗಿ ನಾವು ಹಂಚಿನ ಮೇಲೆ ದೋಸೆಯನ್ನು ಹಾಕದೆ ಒಂದು ಹನಿ ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದನ್ನು ಯೂಸ್ ಮಾಡದೆ ನಾವು ಇದನ್ನು ಮಾಡ್ತಾಯಿದ್ದೀವಿ ನೋಡಿರಿ. ಸೂಪರ್ ಆಗಿರುತ್ತೆ ಬಂಧುಗಳೇ, ಟೇಸ್ಟ್ ಎಕ್ಸಲೆಂಟ್ ಆಗಿರುತ್ತೆ, ಗರಿ ಗರಿ ಆಗಿರುತ್ತೆ. ಒಂದು ಸೌಟು ತೊಗೊಂಡು ಇವಾಗ ನೋಡಿರಿ ನಾನಿಲ್ಲಿ ಆಲ್ರೆಡಿ ಹಂಚು ಬಿಸಿ ಆಗಿತ್ತು, ಅದರಲ್ಲಿ ಹಾಕ್ತಾಯಿದ್ದೀನಿ. ಹಂಚು ಬಿಸಿ ಆಗ್ಬೇಕು ಮಾತ್ರ ಹೈ ಫ್ಲೇಮ್ನ ಇಟ್ಕೊಳ್ರಿ. ನಾವು ದೋಸೆ ಹಾಕಬೇಕಾದ್ರೆ ಫ್ಲೇಮನ್ನು ಲೋನಲ್ಲಿ ಇಟ್ಕೊಳ್ರಿ. ಈ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿರಿ. ಇವಾಗ ಹೈ ಫ್ಲೇಮನ್ನು ಮಾಡಿಕೊಂಡು ನಾವು ಆಟು ಇಟ್ಟು ಆಟು ಇಟ್ಟು ತಿರುಗಿಸ್ಕೊತಾನೆ ನಾವು ಎಷ್ಟು ಗರಿ ಗರಿ ಬೇಕು ನಮಗೆ ಅಷ್ಟು ಕ್ರಿಸ್ಪಿ ಆಗೋವರೆಗೆ ನಾವು ಹೊಂಬಣ್ಣ ಬರೋವರೆಗೆ ಹಿಂಗೆ ಆಟು ಇಟ್ಟು ತಿರುಗಿಸ್ಕೊಂತ ಫ್ರೈ ಮಾಡ್ಕೊಳ್ಳೋಣ. ಆಟು ಇಟ್ಟು ತಿರುಗಿಸ್ಕೊಳ್ಳೋ ಉದ್ದೇಶ ಇಷ್ಟೇ, ನಮಗೆಲ್ಲ ಕಡೆ ಈವನ್ ಆಗಿರುವಂಥ ಬಣ್ಣ ಬರುತ್ತೆ, ಬ್ರೌನ್ ಕಲರ್ ಬರುತ್ತೆ. ಒಂದೇ ಕಡೆ ಇಟ್ಬಿಟ್ರೆ ಸೆಂಟರ್ನಲ್ಲಿ ಅಷ್ಟಾಗುತ್ತೆ, ನಮಗೆ ಎಡ್ಜಿಸ್ ಎಲ್ಲ ನಮಗೆ ಬ್ರೌನ್ ಕಲರ್ ಆಗಲ್ಲ. ಅದಕ್ಕೋಸ್ಕರ ನಾವು ಹೈ ಫ್ಲೇಮ್ ಇಟ್ಕೊಂಡು ಆಟು ಇಟ್ಟು ತಿರುಗಿಸ್ತಾ ತಿರುಗಿಸ್ತಾನೆ ನಾವೇನು ಮಾಡಬೇಕು, ದೋಸೆನ ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ನಮ್ಮದು ಗರಿ ಗರಿಯಾಗಿ ಫ್ರೈ ಆಯಿತು.
ಇವಾಗ ನಾನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಸೌಂಡ ಕೇಳ್ರಿ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಒಂದು ಹನಿ ಎಣ್ಣೆ, ಬೆಣ್ಣೆ, ಸೋಡಾ, ಈನೋ, ಮೊಸರು, ಅಕ್ಕಿ, ಉದ್ದಿನಬೇಳೆ ಏನೂ ಇಲ್ಲದೇನೆ, ಪರ್ಮೆಂಟೇಷನ್ ಕೂಡ ಇಲ್ಲದೇನೆ ಪರ್ಫೆಕ್ಟ್ ಆಗಿರುವಂಥ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಇವಾಗ ಇನ್ನೊಂದು ದೋಸೆ ಕೂಡ ನಂದು ರೆಡಿ ಆಯಿತು. ಈಗ ಇನ್ನೊಂದು ದೋಸೆಗೆ ನಾನು ತುಪ್ಪ ಹಾಕಿ ಮಾಡಿ ತೋರಿಸ್ತೀನಿ ನೋಡಿರಿ. ಇವಾಗ ಒಂದು ಸೌಟ ಹಿಟ್ಟನ್ನು ಹಾಕ್ಕೊಂಡು ಈ ದೋಸೆ ಮಾಡುವಂಥ ಟೆಕ್ನಿಕ್ ಇದೆ ರೀ. ಏನು ಟೆಕ್ನಿಕಪ್ಪ ಅಂದರೆ ಒಂದೇ ಡೈರೆಕ್ಷನಲ್ಲಿ ತಿಕ್ಬೇಕು ನಾವು. ಲೆಫ್ಟ್ ಆಗಲಿ ರೈಟ್ ಆಗಲಿ ತಿಕ್ಕಬೇಕಾದ್ರೆ ಆ ಕಡೆ ಈ ಕಡೆ ಒಂದು ಸಡೆ, ಆ ಕಡೆ ಒಂದು ಕಡೆ ಈ ಕಡೆ ತಿಕ್ಕಿದ್ರೆ ಕಿತ್ಕೊಂಡು ಬರುತ್ತೆ. ಒಂದೇ ಡೈರೆಕ್ಷನಲ್ಲಿ ನಾವು ತಿಕ್ಕಬೇಕು. ಇದು ಒಂದು ದೋಸೆ ಮಾಡುವಂಥ ಟೆಕ್ನಿಕ್. ಇದಕ್ಕೆ ನೋಡಿರಿ ಸ್ವಲ್ಪ ಮೇಲಿನ ಕಲರ್ ಚೇಂಜ್ ಆಯಿತು ಅಂದಾಗ ಅದ್ರ ಮೇಲೆ ನಾನು ಬ್ರಷ್ನಿಂದ ಸ್ವಲ್ಪ ಸ್ವಲ್ಪ ತುಪ್ಪನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ತುಪ್ಪ ಹಾಕಿ ಮಾಡೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ತುಪ್ಪ ಹಾಕೋಬೋದು, ಬೇಡ ಅಂದರೆ ನಾನು ಮುಂಚೆ ಮಾಡಿದ್ನಲ್ವ ಹಾಗೆ ಕೂಡ ನೀವು ಮಾಡ್ಕೋಬೋದು. ಎರಡು ದೋಸೆ ನಾನು ತುಪ್ಪ ಇರಲಾರ್ದೇ ಮಾಡಿಕೊಂಡು ತೆಗೆದಿದ್ದೀನಿ. ಇದಕ್ಕೆ ನಾನು ತುಪ್ಪ ಹಾಕೋತಾ ಇದ್ದೀನಿ, ಅದು ಕೂಡ ಲೈಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾವು ಬ್ರಷ್ಷಿನಿಂದ ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ, ಕಮ್ಮಿ ತುಪ್ಪ ಹೋಗುತ್ತೆ. ನಾವು ಸ್ಪೂನಿನಿಂದ ಹಾಕ್ಕೊಂಡ್ರೆ ಜಾಸ್ತಿ ತುಪ್ಪ ಹೋಗುತ್ತೆ. ನಾವು ಸ್ಪೂನಿನಿಂದ ಹಾಕ್ಕೊಂಡ್ರೆ ನಾಲ್ಕು ದೋಸೆಗೆ ಆಗೋ ತುಪ್ಪ ಒಂದೇ ದೋಸೆಗೆ ಬೇಕಾಗುತ್ತೆ. ನಾವು ಬ್ರಷಿನಿಂದ ಅಪ್ಲೈ ಮಾಡಿದರೆ ಒಂದು ದೋಸೆಗೆ ಆಗೋ ತುಪ್ಪನ ನಾಲ್ಕು ದೋಸೆ ಮಾಡ್ಕೋಬೋದು. ಇವಾಗ ಹೈ ಫ್ಲೇಮ್ನಲ್ಲೇ ನಾವು ಆಟು ಇಟು ತಿರುಗಿಸ್ಕೊತಾನೆ ನೋಡ್ರಿ ಚೆನ್ನಾಗಿ ಹೊಂಬಣ್ಣ ಬರೋಗೆ ಫ್ರೈ ಮಾಡಿಕೊಂಡೆ. ನಾವು ಯಾವ ರೀತಿ ಬೇಕಂದರೆ ಯಾವ ರೀತಿ ಫೋಲ್ಡ್ ಮಾಡ್ಕೋಬೋದು. ಆದರೆ ನನಗೆ ಇದೇ ರೀತಿಯೇ ಇಷ್ಟ, ಅದಕ್ಕೋಸ್ಕರ ನಾನೀಗ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿರಿ ಪರ್ಫೆಕ್ಟ್ ಆಗಿರುವಂಥ ಸೂಪರ್ ಆಗಿರುವಂಥ ನಮ್ಮ ಗರಿ ಗರಿ ಆಗಿರುವಂಥ ಮಸಾಲೆ ದೋಸೆಗೆ ಸೆಡ್ ಹೊಡೆಯುವಂಥ ದೋಸೆ ರೆಡಿ ಆಯಿತು. ನೋಡಿದ್ರಲ್ವಾ, ವಾವ್, ಸಖತ್ತಾಗಿದೆ ಅಲ್ವಾ? ನೋಡಿದ್ರೇ ಇವಾಗೇ ತಿನ್ಬೇಕು ಅನ್ನಿಸ್ತಾ ಇದೆ ಅಲ್ವಾ ನಿಮಗೂ ಕೂಡ? ಏನು ಕಷ್ಟ ಏನೂ ಇಲ್ಲ. ನಾವು ಪ್ರತಿನಿತ್ಯ ಉಪಯೋಗಿಸುವಂಥ ನಮ್ಮ ಅಡುಗೆ ಮನೆಯಲ್ಲಿರುವ ಮೂರೇ ಮೂರು ಸಾಮಗ್ರಿಯಿಂದ ಇಷ್ಟು ಪರ್ಫೆಕ್ಟ್ ಆಗಿರುವಂಥ ಗರಿ ಗರಿ ಆಗಿರುವಂಥ ಕ್ರಂಚಿ ಆಗಿರುವಂಥ ಇನ್ಸ್ಟಂಟ್ ದೋಸೆಯನ್ನು ನಾವು ಮಾಡ್ಕೋಬಹುದು. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬಹುದು. ಯಾಕಂದರೆ ನೆನೆಸೋ ಪೀಕ್ಲಾಟ ಇಲ್ಲ, ಪರ್ಮೆಂಟೇಷನ್ ಇಲ್ಲ, ಯಾವುದೂ ಇಲ್ಲ, ಆರಾಮಾಗಿ ಮಾಡ್ಬೋದು. ಇವಾಗ ನೋಡಿರಿ ಕ್ರಿಸ್ಪಿ ಎಷ್ಟಿದೆ ಅಂತ ನೋಡಿ. ಅದನ್ನು ನೋಡಿದರೆ ನಿಮ್ಗೆ ಅರ್ಥ ಆಗ್ತಾ ಇದೆ ತುಂಬ ಕ್ರಿಸ್ಪಿ ಇದೆ ಅಂತ. ಈ ದೋಸೆ ಮಾಡಿದ ಮೇಲೆ ಮೂರು ದೋಸೆ ಮಾಡಿದ್ದೀನಿ, ಆದರೂ ಕೂಡ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಇದು ಮಾಡಿಟ್ಟರೂ ಕೂಡ ಏನು ಮೆತ್ತಗೆ ಬೀಳಲ್ಲ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ, ಗರಿ ಗರಿ ಆಗಿರುತ್ತೆ, ಕ್ರಂಚಿ ಕೂಡ ಆಗಿರುತ್ತೆ. ಈಗಿದು ನೋಡ್ರಿ ತುಪ್ಪದ ದೋಸೆ, ಸೌಂಡ್ ಕೇಳ್ರಿ. ಕೇಳಿದ್ರಲ್ವಾ ಯಾವ ರೀತಿಯಾಗಿ ಎಷ್ಟು ಗರಿ ಗರಿ ಆಗಿದೆ ಅಂತ. ತುಪ್ಪದ ದೋಸೆ ನೋಡಲಿಕ್ಕೆ ಲುಕ್ ಚೆನ್ನಾಗಿರುತ್ತೆ, ಶೈನಿಂಗ್ ಇರುತ್ತೆ. ಇದು ನೋಡ್ರಿ ಏನೂ ಇಲ್ಲ, ತುಪ್ಪ ಎಣ್ಣೆ ಬೆಣ್ಣೆ ಏನೂ ಹಾಕಿಲ್ಲ ನಾವು, ಇದು ಶೈನಿಂಗ್ ಕಮ್ಮಿ ಇರುತ್ತೆ. ಈಗ ಇದನ್ನು ಇವಾಗ ನಾವು ತಿಂದ ಟೇಸ್ಟ್ ನೋಡಿ ಹೇಳ್ಬಿಡೋಣ. ಇದ್ರ ಜೊತೆಗೆ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪೇನಟ್ ಚಟ್ನಿ ಜೊತೆಗೆ ನೋಡ್ರಿ ಸಖತ್ತಾಗಿರುತ್ತೆ ಇದು. ನಮಗೆ ರುಚಿ ಎಕ್ಸಲೆಂಟ್ ಆಗಿರುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ.
ನಮ್ಮ ಆರೋಗ್ಯಕರವಾಗಿರುವಂಥ ದೋಸೆ. ಇವಾಗಲೇ ದೋಸೆ ತಿನ್ಬೇಕಂದ್ರೆ ಇವಾಗಲೇ ಮಾಡ್ಕೋಬೋದು ನಾವು. ತಿಂದ ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರಲ್ವಾ? ನಾವು ಕಟ್ ಮಾಡಬೇಕಾದ್ರೂ ಕೂಡ ಎಷ್ಟು ಆರಾಮಾಗಿ ಕಟ್ಟಾಗುತ್ತೆ ನೋಡಿ. ಸೂಪರ್ ಆಗಿರುವಂಥ ದೋಸೆ, ಯಾರಿಗೂ ನಂಬೋಕೆ ಆಗಲ್ಲ. ಇನ್ಸ್ಟಂಟಾಗಿ ನಾವು ಮಾಡಿದ್ದೀವಿ ದೋಸೆ ಅಂದರೆ ಯಾರೂ ನಂಬಲ್ಲ ಬಂಧುಗಳೇ, ಅಷ್ಟು ಅದ್ಭುತವಾಗಿರುವಂಥ ದೋಸೆ. ಈಗ ಇದನ್ನು ತುಪ್ಪ ಎಣ್ಣೆ ಏನೂ ಇಲ್ದೇ ಪ್ಲೇನ್ ಇರುವ ದೋಸೆಯನ್ನು ಕೂಡ ನಾವು ಈ ಚಟ್ನಿ ಜೊತೆಗೆ ತಿಂದು ಟೇಸ್ಟು ನೋಡೇ ಬಿಡೋಣ. ವಾವ್, ಸೂಪರ್ ಆಗಿದೆ ರೀ ನಮ್ಮ ಪೇನ ಚಟ್ನಿ ಜೊತೆಗೆ ಎರಡು ದೋಸೆ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಮಾಡಿಕೊಂಡು ನಿಮ್ಗೆ ಯಾವ ದೋಸೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಮ ಪ್ರತಿಯೊಂದು ಕಮೆಂಟ್ಗೂ ಉತ್ತರಿಸ್ತೀನಿ. ಈ ಬೆಂಗಳೂರಿನಿಂದ
ಕೃಷ್ಣಮೂರ್ತಿ ಎಮ್ಮವರು ಈ ಸೀಕ್ರೆಟ್ ಪದಾರ್ಥನ ಬಳಸಿ ಇದುವರೆಗೂ ಯಾರೂ ಮಾಡಿಲ್ಲ ಇಂಥ ಚಪಾತಿಯನ್ನು ಇಷ್ಟಪಟ್ಟು ಕಮೆಂಟ್ ಮಾಡಿದಂಥ ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹರಿಹರ, ರಾಣೆಬೆನ್ನೂರು ಮತ್ತು ದಾವಣಗೆರೆಯಿಂದ ಮಾಡಿದಂಥ ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.